P R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶ್ರೀ ಗುರೂಜಿ ಪರಮಹಂಸ ಮಹಾಮೃತ್ಯುಂಜಯ ಆಶ್ರಮ ಗೋಶಾಲೆ ಶಾಲೆಯನ್ನು ಇದೇ ತಿಂಗಳು ಇಪ್ಪತ್ತೊಂದರಂದು ರಾಯಚೂರು ಜಿಲ್ಲಾಡಳಿತವು ಯಾವುದೇ ತರಹದ ಮುನ್ಸೂಚನೆ ಇಲ್ಲದೆ ಏಕಾಏಕಿ ಗೋಶಾಲೆ ಮತ್ತು ಕಾಮಧೇನು ಮೂರ್ತಿಯನ್ನು ಒಡೆದು ತೆರವುಗೊಳಿಸಿರುತ್ತಾರೆ. ತೆರವುಗೊಳಿಸಿದ ಗೋಶಾಲೆ ಮತ್ತು ಕಾಮಧೇನು ಮೂರ್ತಿಯ ಪ್ರತಿಷ್ಠಾಪನೆಗೆ ಸುಮಾರು ಒಂದು ಕೋಟಿ ರೂಪಾಯಿಗಳಿಗೂ ಅಧಿಕ ಖರ್ಚು ಮಾಡಲಾಗಿತ್ತು. ಈಗ ಅಷ್ಟು ನಷ್ಟವಾಗಿರುತ್ತದೆ. ತೆರವುಗೊಳಿಸಿದ ಜಿಲ್ಲಾಡಳಿತದ ಸಿಬ್ಬಂದಿಗಳಿಗೆ ನಾವು ಕಾಲಾವಕಾಶ ಕೇಳಿಕೊಂಡರೂ ಕಾಲಾವಕಾಶ ನೀಡದೆ ಮತ್ತು ನಮ್ಮ ಬೇಡಿಕೆಗಳನ್ನು ನಿರ್ಲಕ್ಷಿಸಿ ಜಿಲ್ಲಾಡಳಿತವು ಗೋಮಾತೆಗಳ ಪರವಾಗಿ ಕರುಣೆ ತೋರುವುದರಲ್ಲಿ ವಿಫಲವಾಗಿರುತ್ತದೆ. ಈ ತರಹದ ದುರ್ವರ್ತನೆ ಮಾಡಿರುವುದು ನಮಗೆ ನೋವುಂಟು ಮಾಡಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಗೋಶಾಲೆಯು ಸುಮಾರು ಹತ್ತು ವರ್ಷಗಳ ಹಿಂದೆ ನಿರ್ಮಾಣವಾಗಿರುತ್ತದೆ. ಇಲ್ಲಿಯವರೆಗೆ ಯಾವುದೇ ತೊಂದರೆ ನೀಡದೆ ಈಗ ನಮ್ಮ ಪರಮಪೂಜ್ಯ ಗುರುಗಳು ಊರಲ್ಲಿ ಇರದ ಸಮಯ ಮತ್ತು ಅವರು ಮಹಾಕುಂಭಮೇಳಕ್ಕೆ ಹೋಗಿರುವ ಸಂದರ್ಭವನ್ನು ನೋಡಿ ತೆರವುಗೊಳಿಸುವುದು ಏತಕ್ಕೆ ಎಂಬ ಯಕ್ಷ ಪ್ರಶ್ನೆ ಕಾಡುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಅಂದಹಾಗೆ ರಾಯಚೂರಿನಲ್ಲಿ ಇದು ಎರಡನೇ ಘಟನೆಯಾಗಿದ್ದು, ಜಿಲ್ಲಾಡಳಿತವು ಒಂದು ಕೋಮಿನ ಜನಾಂಗವನ್ನು ಓಲೈಕೆ ಮಾಡಲು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರವು ಹಿಂದೂ ಧರ್ಮಕ್ಕೆ ವಿರೋಧವಾಗಿ ಮಾಡಿರಬಹುದು ಎಂದು ಸಂಶಯ ಬಂದಿರುತ್ತದೆ ಎಂದು ಶಂಕೆ ವ್ಯಕ್ತಪಡಿಸಿದ ಅವರು, ಇದೇ ಕಾರ್ಯನಿಷ್ಠುರತೆಯನ್ನು ಜಿಲ್ಲಾಡಳಿತವು ಪ್ರದರ್ಶಿಸಿ ನಗರ ಹಾಗೂ ತಾಲೂಕಿನಲ್ಲಿರುವ ಸರ್ಕಾರಿ ಜಮೀನಿನಲ್ಲಿರುವ ಕಟ್ಟಡಗಳನ್ನು ತೆರವು ಮಾಡಬೇಕು ಎಂದು ಆಗ್ರಹಿಸಿದರು.
ಆಮೇಲೆ ನಾನು ಇನ್ನೊಂದು ನಿಮ್ಮ ಮುಖಾಂತರ ಕೇಳ್ತೀನಿ, ಆ ಏಕ್ನೂರು ಗ್ರಾಮ ಈ ಒಂದು ನಮ್ಮ ಮಹಾನಗರ ಪಾಲಿಕೆಗೆ ಒಳಪಡೋದೇ ಇಲ್ಲ. ರಾಯಚೂರು ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಏಕ್ನೂರು ಗ್ರಾಮ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ. ಅಲ್ಲಿ ರಾಯಚೂರು ಮಹಾನಗರ ಪಾಲಿಕೆ ಕಮಿಷನರ್ ಅವ್ರದ್ದು ಏನ್ ಕೆಲಸ? ಆಮೇಲೆ ಸರಿ, ಇಷ್ಟು ನೀವು ಆಕ್ಟಿವ್ ಆಗಿ ಕೆಲಸ ಮಾಡ್ತೀರಿ ಅಂದ್ರೆ ಬನ್ರಿ, ನಾವು ತೋರಿಸ್ತೀವಿ. ಅಲ್ಲಿ ಜನಗಳಿಗೆ ಚರಂಡಿ ಸರಿಯಾಗಿ ತೆಗಿತಾ ಇಲ್ಲ, ರಸ್ತೆಗಳಿಲ್ಲ, ಮಹಿಳೆಯರಿಗೆ ನಮ್ಮ ವಾರ್ಡ್ನಲ್ಲಿ ನಿಮ್ಮ ಮನೆ ಹೇಳಿದ್ವಿ, ಮಹಿಳೆಯರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಶೌಚಾಲಯಗಳಿಲ್ಲ. ಆ ಕೆಲಸಕ್ಕೆ ಇಷ್ಟು ತಂಡ ಕಟ್ಕೊಂಡು ಬಂದು ಸಾರ್ವಜನಿಕ ಸಮಸ್ಯೆ ಇದೇ ರೀತಿ ಬಗೆಹರಿಸ್ರಿ. ಇಷ್ಟು ನಿಮ್ಮ ಉತ್ಸಾಹ ಸಾರ್ವಜನಿಕ ಸಮಸ್ಯೆ ಬಗೆಹರಿಸುವ ಸಂದರ್ಭದಲ್ಲಿ ಯಾಕಿಲ್ಲ? ಇದ್ದಿಲ್ಲ ಅಂದ್ರೆ ಆಯ್ತು ಸರಿ.
ಸರ್ ಅಲ್ಲ, ಯಾರು ಮೆಚ್ಚಕ್ಕೋಸ್ಕರ ಮಾಡಿದಾರೆ ಸರ್?
ಯಾಕೆ ಗೊತ್ತು ನೀವೇ
ಯಾರ ಆದೇಶ ಸರ್?
ಯಾರು ಯಾರು ನಾವು
ನಾನು ಹೇಳ್ತಾ ಇದ್ದೀನಲ್ಲ ಸರ್, ರಾತ್ರಿ ಎರಡು ಗಂಟೆಗೆ ಎದ್ದು ಯಾವ ಅಧಿಕಾರಿ ಕೆಲಸ ಮಾಡ್ತಾರೆ? ಅಧಿಕಾರಿಗಳು ಮಧ್ಯರಾತ್ರಿ ಅರ್ಲಿ ಮಾರ್ನಿಂಗ್ ಎರಡು ಗಂಟೆಗೆ ಎದ್ದು ಕೆಲಸ ಮಾಡ್ಬೇಕಂದ್ರೆ ಯಾರೋ ಒಬ್ಬ ಪ್ರಭಾವಿತ ವ್ಯಕ್ತಿ ಬೆನ್ನಿಂದ ಇರ್ಬೇಕಲ್ಲ. ಆದೇಶ ಮಾಡಿ ಎರಡು ಗಂಟೆಗೆ ಚಾಲು ಮಾಡಿ ಹನ್ನೆರಡು ಗಂಟೆ ಮುಗಿಸ್ಬೇಕನ್ನೋ ಮಾಹಿತಿ ಸಿಕ್ಕಿದೆ, ಅಷ್ಟು ಹೇಳ್ತಾ ಇದ್ದೀವಿ. ಹೆಸರು ಇನ್ನು ಸದ್ಯಕ್ಕೆ ನಮ್ಗೆ ಹೆಸರು ಗೊತ್ತಿಲ್ಲ, ಮುಂದೆ ಗೊತ್ತಾದಾಗ ತಿಳಿಸ್ತೀವಿ. ಎರಡು ಎಕರೆ ಹದಿನಾರು ಎಕರೆ ಎರಡು ಎಷ್ಟು ಗುಂಟೆ ಇರೋದ್ರಲ್ಲಿ ನಮ್ಮ ಒಂದು ಗೋಶಾಲೆ ನಾಲ್ಕು ಎಕರೆಯಲ್ಲಿ ಇತ್ತು.
ಈಗ ನಾಲ್ಕು ಎಕರೆ ಅದು ಸರ್.
ಕೂಡ ಈ ಒಂದು ಸರ್ವೆ ನಂಬರ್ ಎರಡ್ ಎರಡ್ನೂರ ಎರಡರಲ್ಲಿ ಸುಮಾರು ಮೂರರಿಂದ ನಾಲ್ಕು ಎಕರೆಯಲ್ಲಿ ಈ ಒಂದು ಗೋಶಾಲೆ ನಡೆದುಕೊಂಡು ಬರ್ತಾ ಇದೆ. ಈ ಒಂದು ಗೋಶಾಲೆ ಇವತ್ತಿನವರೆಗೂ ಕೂಡ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಯಾವುದೇ ಗ್ರಾಮಸ್ಥರಿಗೂ ಕೂಡ ಈ ಗೋಶಾಲೆಯಿಂದ ಯಾವುದೇ ರೀತಿಯಾದ ತೊಂದರೆ ಹಾನಿ ಆಗಿಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನೀವು ನಾವು ಇಲ್ಲಿರ್ತಕ್ಕಂಥ ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಮನುಷ್ಯ ತಾಯಿಯ ಎದೆ ಹಾಲನ್ನು ಬಿಟ್ಟ ನಂತರ ಬೇರೆ ಯಾವುದಾದ್ರೂ ಹಾಲು ಕುಡಿಯಲು ಯೋಗ್ಯವಾದ ಹಾಲು ಅಂದ್ರೆ ಗೋಮಾತೆ ಹಾಲು. ಅಂದ್ರೆ ತಾಯಿಯ ಹಾಲಿನಲ್ಲಿ ಎಷ್ಟು ಶಕ್ತಿ ಇದೆ ಒಬ್ಬ ಮನುಷ್ಯನಿಗೆ ಪೌಷ್ಟಿಕವಾಗಿ ಬೆಳಿಬೇಕಂದ್ರೆ ನೆಕ್ಸ್ಟ್ ಆಹಾರ ಜೊತೆಗೆ ಈ ಮುಂಜಾನೆ ಎದ್ರೆ ಬೆಳಗ್ಗೆ ನಾವು ಮನೆಯಲ್ಲಿ ಬಳಸ್ತೀವಿ. ಇಂಥ ಒಂದು ಗೋಮಾತೆಯ ರಕ್ಷಣೆ ಮತ್ತು ಗೋಮಾತೆಯ ಪಾಲನೆಗಾಗಿ ಮಾಡಿರ್ತಕ್ಕಂಥ ಇಲ್ಲಿ ಯಾವುದೇ ಕಮರ್ಷಿಯಲ್ ಉದ್ದೇಶ ಇಲ್ಲ, ಯಾವುದೇ ಬೇರೆ ವ್ಯಾಪಾರಕ್ಕಾಗಿ ಮಾಡಿರ್ತಕ್ಕಂಥ ಉದ್ದೇಶ ಅಲ್ಲ. ಆಮೇಲೆ ನಾವು ಕೇಳಕ್ಕೆ ಇಷ್ಟಪಡ್ತೀವಿ, ಸರಿಯಾಗಿ ಆಯ್ತು ಜಿಲ್ಲಾಡಳಿತಕ್ಕೆ ನಾವು ಇವತ್ತು ಕೂಡ ನಿಮ್ಮೆಲ್ಲರ ಮುಖಾಂತರ ಆಗ್ರಹ ಮಾಡ್ತೀವಿ, ನೀವು ಇಷ್ಟು ಕರೆಕ್ಟಾಗಿ ಕೆಲಸ ಮಾಡ್ತೀರಾ, ಆಮೇಲೆ ಪೊಲೀಸ್ ಇಲಾಖೆ ಇಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತೀರಾ ಅಂದ್ರೆ ಮುಂದೆ ಕೂಡ ನಿಮ್ಮಲ್ಲಿ ಮನವಿ ಮಾಡ್ತೀವಿ. ರಾಯಚೂರು ನಗರದಲ್ಲಿ ಇಂಥ ಬಹಳ ಸಮಸ್ಯೆಗಳಿದೆ. ನಾವು ಕೂಡ ನಿಮಗೆ ಆ ಈ ಒಂದು ನಿಮ್ಮ ಕೆಲಸಕ್ಕೆ ಒಂದು ಈ ಗೋಶಾಲೆ ನಮ್ಮ ಗುರು ಗುರುಜಿಯಲ್ಲಿ ಆಶ್ರಮದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಎಂಥ ಒಂದು ಕಟ್ಟಕಡ ಮನುಷ್ಯನಿಗೂ ಕೂಡ ಒಂದು ಅವಕಾಶ ನಾವು ಕೊನೆಯದಾಗಿ ಹೇಳಿದ್ವಿ, ಅಟ್ಲೀಸ್ಟ್ ಇರಲಿ, ಅದು ಯಾವುದೇ ಇರಲಿ, ಒಂದು ನೋಟಿಸು ಕೊಟ್ಟಿಲ್ಲ, ಒಂದು ಮುನ್ಸೂಚನೆ ಇಲ್ಲ. ಅವತ್ತು ಬಂದಾಗ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಯಾರ ಒಂದು ಆದೇಶದ ಮೇಲೆ ಯಾರ ಕುಮ್ಮಕ್ಕಿನ ಮೇಲೆ ಎಲ್ಲಾ ಅಧಿಕಾರಿಗಳು ಮಧ್ಯರಾತ್ರಿ ಎರಡು ಗಂಟೆಗೆ ಎದ್ದೇಳ್ತಾರೆ. ಎರಡು ಗಂಟೆ ಎದ್ದ ನಂತರ ಸುಮಾರು ಒಂದು ನಾಲ್ಕೈದು ಜನ ಪಿ ಎಸ್ ಐಗಳು, ಮೂರ್ನಾಲ್ಕು ಜನ ಸಿ ಬಿ ಐಗಳು, ಆ ದೊಡ್ಡ ಒಂದು ಪೊಲೀಸ್ ತಂಡ ಕಟ್ಟಿಕೊಂಡು ಎ ಸಿ ಸಾಹೇಬರು, ಅದಾದ ನಂತರ ತಹಸೀಲ್ದಾರ್ ಸಾಹೇಬರು, ಇಂಥ ಒಂದು ದೊಡ್ಡ ಅಧಿಕಾರಿಗಳ ತಂಡವನ್ನು ಎರಡು ಗಂಟೆ ಮಧ್ಯರಾತ್ರಿ ಎರಡು ಗಂಟೆ ಕಟ್ಟಿಕೊಂಡು ಯಾರೋ ಒಬ್ರು ಗೊತ್ತಿಲ್ಲ ಒಬ್ಬ ಪ್ರಭಾವಿತ ವ್ಯಕ್ತಿ ಒಂದು ಹನ್ನೆರಡು ಗಂಟೆ ಒಳಗಡೆ ಈ ಕಾರ್ಯಾಚರಣೆ ಮುಗಿಸಿ ಬರ್ಬೇಕಂತ ಆದೇಶ ಕೊಟ್ಟಿದ್ದಾರೆ. ಈಗ ನೀವು ಕೇಳಬೇಕು, ನಾವು ಕೇಳ್ತೀವಿ, ಇದೇನು ಸರ್ಕಾರದ ಆದೇಶದ ಮೇಲೆ ಗೋಶಾಲೆ ತೆರವುಗೊಳಿಸಲಾಯ್ತಾ, ಇಲ್ಲ ಯಾವ್ದೋ ಒಬ್ಬ ವ್ಯಕ್ತಿನ ಮೆಚ್ಚಿಸಕ್ಕೋಗಿ ಈ ಗೋಶಾಲೆ ತೆರವುಗೊಳಿಸಲಾಯ್ತಾ, ಇಲ್ಲ ಜಿಲ್ಲಾಡಳಿತಾಧಿಕಾರಿಗಳ ಆದೇಶದ ಮೇಲೆ ಆಯ್ತಾ, ಇಲ್ಲ ಹೈಕೋರ್ಟಿನ ಆದೇಶದ ಮೇಲೆ ಆಯ್ತಕ್ಕಂಥದ್ದೊಂದು ನಮ್ಮ ಪ್ರಶ್ನೆ. ಆಮೇಲೆ ಅಲ್ಲಿ ಬಂದಾಗ ಈಗ ಎಂತ ವ್ಯಕ್ತಿಗೆ ನಾವು ಏನ್ ಬಹಳ ಸಮಯ ಕೇಳಿಲ್ಲ, ಒಂದು ವಾರ ಸಮಯ ಕೊಡ್ರಿ, ನಿಮ್ಗೆ ಗೊತ್ತಿರ್ಬೋದು, ಆಶ್ರಮ ಮಾಡಿಕೊಂಡಾಗ ನಾವೇ ನಾವು ತೆರವುಗೊಳಿಸೋದಿಲ್ಲ ಅಂತ ವಿರೋಧ ವ್ಯಕ್ತಪಡಿಸೋದಿಲ್ಲ, ನಾವು ಅವ್ರಿಗೆ ಏನೂ ಕೂಡ ಬೇರೆ ಮಾಡಿಲ್ಲ. ಈಗ ಅಟ್ಲೀಸ್ಟ್ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಶಿಫ್ಟ್ ಮಾಡೋದಕ್ಕೆ ಒಂದು ಅವಕಾಶ ಬೇಕಲ್ರಿ. ಈಗ ನಾವು ಮಾಡೋದಿಲ್ಲ, ನೀವು ಹೇಳಿದ್ಮೇಲೆ ಬಿಡೋದಿಲ್ಲ ಅಂದಾಗ ಈ ರೀತಿ ಕ್ರಮ ಕೈಗೊಳ್ರಿ. ಅಲ್ಲಿರ್ತಕ್ಕಂಥ ಗೋ ಗೋಮಾತೆ ಏನಂದ್ರೆ ಯಾವ ರೀತಿ ಅಟ್ಟಾಡಿಸ್ಕೊಂಡು ಹೊರಗೆ ಹಾಕಿದ ಹಾಕಿದ್ದಾರೆ, ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಶಿಫ್ಟ್ ಮಾಡೋಕೆ ಕೂಡ ಅವಕಾಶ ಕೊಟ್ಟಿಲ್ಲ. ಈ ರೀತಿಯಾದಂತ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಯಾರು ಕುಮ್ಮಕ್ಕಿದೆ? ಯಾಕೆ ಇಷ್ಟು ಒಂದು ಆ ಒಂದು ಯಾರನ್ನು ಮೆಚ್ಚಿಸ್ಕೋಸ್ಕರ ಈ ಕಾರ್ಯವನ್ನು ಮಾಡ್ತಾ ಇದ್ರ? ಆಮೇಲೆ ನಿಮ್ಗೆ ಗೊತ್ತಿರ್ಬೋದು, ಭಾರತ ದೇಶ ನಮ್ಮದು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ದೇಶ. ಈ ತುಷ್ಟೀಕರಣ ರಾಜಕಾರಣ, ಆಮೇಲೆ ಯಾರನ್ನೋ ಮೆಚ್ಚೋದಕ್ಕೋಸ್ಕರ, ಆಮೇಲೆ ಯಾವುದೋ ಒಂದು ಇದಕ್ಕೋಸ್ಕರ ದಯವಿಟ್ಟು ಮಾಡಬೇಡಿ. ಆಮೇಲೆ ಮುಂದಿನ ದಿನಗಳಲ್ಲಿ ನಿಮ್ಮ ಮುಖಾಂತರ ಕೂಡ ನಾನು ಮನವಿ ಮಾಡಲು ಇಷ್ಟಪಡ್ತೇನೆ. ಈ ದೀಪದ ಕೆಳಗೆ ಕತ್ತಲು ಅಂತ ಹೇಳ್ತಾರೆ, ಹೌದಾ? ಸರಿ, ನೀವು ಹೇಳ್ತೀರಿ ಸರ್ಕಾರಿ ಜಮೀನು ಅಂತ ಹೇಳ್ತೀರಿ. ರಾಯಚೂರಿನಲ್ಲಿ ಯಾವುದೇ ಸರ್ಕಾರಿ ಜಮೀನು ಅತಿಕ್ರಮಣ ಆಗಿಲ್ಲ. ನಿಮ್ ನಾಲೆಜ್ಗಿಲ್ವಾ? ನಿಮ್ ನಾಲೆಜ್ಗಿಲ್ಲ ಅಂದ್ರೆ ನಾವು ನಿಮ್ ಮುಖಾಂತರ ಮನವಿ ಮಾಡ್ತೀವಿ, ಇಷ್ಟೇ ಆಕ್ಟಿವ್ ಆಗಿ ಇದೇ ತಂಡ ಕೊಟ್ಕೊಂಡು ರಾಯಚೂರು ನಗರದಲ್ಲಿರ್ತಕ್ಕಂಥ ಎಲ್ಲಾ ಸರ್ಕಾರಿ ಒತ್ತುವರಿ ಭೂಮಿ ತೆರವುಗೊಳಿಸ್ತೀರಾ? ಮಾಡಕ್ಕಾಗತ್ತಾ? ಯಾಕೆ ಈ ರೀತಿ ನೀವು ಆ, ಒಂದು ಇಲ್ಲ ಎಲ್ಲ ಮಾಡಬಾರ್ದು, ಯಾವ್ದೋ ಒಂದು ಇದನ್ನ ಟಾರ್ಗೆಟ್ ಮಾಡಿಕೊಂಡು ತುಷ್ಟೀಕರಣ ರಾಜಕೀಯ ಯಾಕೆ ಮಾಡ್ತಾ ಇದ್ದೀರಾ? ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಮುಖಾಂತರ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಸರಿ, ಆಯ್ತು, ನೀವು ಈ ರೀತಿ ಆಕ್ಟಿವ್ ಆಗಿ ಕೆಲಸ ಮಾಡಿದ್ರಲ್ಲ, ನಿಮ್ಮ ಕೆಲಸಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ, ನಿಮ್ಗೆ ನಾವು ಆ, ಸಹಕಾರ ಮಾಡ್ತೀವಿ. ಆಯ್ತು, ರಾಯಚೂರಿನ ಇಲ್ಲಿ ವಿಮಾನ ನಿಲ್ದಾಣ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಶ್ರೀನಿವಾಸ್, ಸಂಜೀವ್ ರೆಡ್ಡಿ, ವಿಶ್ವನಾಥ್ ರೆಡ್ಡಿ, ಮನ್ಮಥ, ರಮೇಶ್ ಇದ್ದರು.